ಎಲ್ಲರಿಗೂ ನಮಸ್ಕಾರ. ಹಾಯ್ ಮುದ್ದು ಮಕ್ಕಳೇ, ಇಂದಿನ ಕನ್ನಡ ತರಗತಿಗೆ ಎಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕನ್ನಡ ಮಿಸ್ ಮಾಲ್ತಿ. ಎಲ್ಲ ಪ್ರೀತಿಯ ಮಕ್ಕಳಿಗೂ ಶುಭೋದಯ, ಶುಭ ದಿನ. ಮಕ್ಕಳೇ, ಕಳೆದ ತರಗತಿಯಲ್ಲಿ ನಾವು ಪದ್ಯ ನಾಲ್ಕು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಪದ್ಯದ ವಿವರಣೆಯನ್ನು ತಿಳಿದುಕೊಂಡಿದ್ದೆವು. ಇಂದಿನ ತರಗತಿಯಲ್ಲಿ ಈ ಪದ್ಯದ ನೋಟ್ಸನ್ನು ಬರೆಯೋಣ. ಮಕ್ಕಳೇ, ಎಲ್ಲರೂ ನಿಮ್ಮ ಕನ್ನಡ ಪಠ್ಯಪುಸ್ತಕ, ಕನ್ನಡ ನೋಟ್ಸ್ ಹಾಗೂ ಪೆನ್ನನ್ನು ತೆಗೆದುಕೊಳ್ಳಿ. ಅಕ್ಷರಗಳನ್ನು ದುಂಡಾಗಿ ತಪ್ಪಿಲ್ಲದಂತೆ ನೀಟಾಗಿ ಬರೆಯಿರಿ. ಕನ್ನಡ ಸಂಖ್ಯೆಗಳನ್ನೇ ಹಾಕಿರಿ. ಮಕ್ಕಳೇ, ಪದ್ಯದ ನೋಟ್ಸನ್ನು ಪ್ರಾರಂಭಿಸೋಣವೇ? ಇಂದಿನ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೊಂದು. ಪದ್ಯ ನಾಲ್ಕು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಕವಿ ಚಂದ್ರಶೇಖರ ಪಾಟೀಲ. ಕೃತಿಕಾರರ ಪರಿಚಯ. ಇವರು ಇದು ಚಂದ್ರಶೇಖರ ಪಾಟೀಲರವರ ಭಾವಚಿತ್ರ. ಕವಿ ಚಂದ್ರಶೇಖರ ಪಾಟೀಲ, ಸಂಕ್ಷಿಪ್ತ ನಾಮ ಚಂಪಾ. ಜನನ ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಸ್ಥಳ, ಜನಿಸಿದ ಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಹತ್ತಿಮತ್ತೂರು. ಕೃತಿಗಳು ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಶಾಲ್ಮಲ ಮುಂತಾದವು. ಇವರು ಪಡೆದ ಪ್ರಶಸ್ತಿಗಳು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ. ಸೆಕೆಂಡ್ ಮೇನ್ ಪದಗಳ ಅರ್ಥ. ಆಸರ ಆಶ್ರಯ, ನೆಲೆ. ಉಸಿರಬೇಕು ಹೇಳಬೇಕು. ನೇಸರ ಸೂರ್ಯ, ಸೂರ್ಯ, ರವಿ, ಭಾನು, ಆದಿತ್ಯ ಎಲ್ಲ ಬರುತ್ತೆ. ಬರ್ರಿ ಬನ್ನಿರಿ, ಸಂಗಡ ಜೊತೆ ಒಟ್ಟಾಗಿ, ಹೊಟ್ಟೆಗನ್ನ ಹಸಿವಿಗೆ ಆಹಾರ. ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡ ಎಂದು ಉಸಿರಬೇಕು. ಪ್ರಶ್ನೆ ಎರಡು, ಕೈಯ ತುಂಬ ಏನು ಬೇಕು? ಎಲ್ಲರಿಗೂ ಕೈಯ ತುಂಬ ಕೆಲಸ ಬೇಕು. ಪ್ರಶ್ನೆ ಮೂರು, ನೇಸರ ಏನನ್ನು ಬಿತ್ತಬೇಕು? ಉತ್ತರ, ನೇಸರ ಭೂಮಿ ತುಂಬ ತನ್ನ ಬೆಳಕನ್ನು ಬಿತ್ತಬೇಕು. ಪ್ರಶ್ನೆ ನಾಲ್ಕು, ಎದೆಯ ತುಂಬ ಯಾವುದು ತುಳುಕಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು.
ಫೋರ್ತ್ ಮೇನ್, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಒಂದು, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಎರಡು, ಮೈಯ ತುಂಬ ಬಟ್ಟೆ ಬೇಕು ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಮಕ್ಕಳೇ, ಈ ಪದ್ಯ ಭಾಗವನ್ನು ಪಠ್ಯಪುಸ್ತಕದಲ್ಲೂ ಸಹ ಬರೆಯಬೇಕು. ಶುಭ ನುಡಿ. ಒಂದು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಮಿಗಿಲು ಅಂದರೆ ಹೆಚ್ಚು. ನಮಗೆ ನಮ್ಮ ಹೆತ್ತ ತಾಯಿ ಮತ್ತು ಹೊತ್ತ ನಾಡು, ನಾವಿರೋ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಎರಡು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಮೂರು, ಎಲ್ಲಾದರೂ ಇರು, ಎಲ್ಲಾದರೂ ಎಂತಾದರೂ ಇರು, ನೀ ಕನ್ನಡಿಗನಾಗಿರು. ನಾಲ್ಕು, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಮಕ್ಕಳೇ, ಕನ್ನಡ ವ್ಯಾಕರಣದಲ್ಲಿ ಬರುವ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವ್ಯಾಕರಣ ಮಾಹಿತಿ, ಸಂಧಿ ಪರಿಚಯ. ನಾವು ಮಾತನಾಡುವಾಗ ಕೆಲವು ಶಬ್ದಗಳನ್ನು ಬಿಡಿ ಬಿಡಿಯಾಗಿ ಹೇಳುವುದಿಲ್ಲ. ಅವನು ಪ್ಲಸ್ ಅಲ್ಲಿ ಎಂಬ ಎರಡು ಶಬ್ದಗಳನ್ನು ಕೂಡಿಸಿ ಅವನಲ್ಲಿ ಎಂದು ಹೇಳುತ್ತೇವೆ. ಅವನು ಅಲ್ಲಿ ಅಂತ ಹೇಳಲ್ಲ, ಅವನಲ್ಲಿ ಎಂದು ಹೇಳುತ್ತೇವೆ. ಅಂದರೆ ಅವುಗಳನ್ನು ಕೂಡಿಸಿಯೇ ಹೇಳುತ್ತೇವೆ. ಉದಾಹರಣೆ, ಆಡು ಪ್ಲಸ್ ಇಸು ಆಡಿಸು. ಆಡು ಇಸು ಅಂತ ಹೇಳಲ್ಲ ಅಲ್ವಾ ಮಕ್ಕಳೇ? ಅಬ್ಸರ್ವ್ ಮಾಡಿ. ಮರ ಪ್ಲಸ್ ಅನ್ನು ಮರವನ್ನು, ಮರ ಅನ್ನು ಅಂತ ಹೇಳಲ್ಲ. ದೇವರು ಪ್ಲಸ್ ಹೀಗೆ ದೇವರಿಗೆ, ದೇವರು ಹೀಗೆ ಅಂತ ಹೇಳಲ್ಲ ಅಲ್ವಾ? ಮಳೆ ಪ್ಲಸ್ ಕಾಲ ಮಳೆಗಾಲ, ಮಳೆಕಾಲ ಅಂತ ಹೇಳಲ್ಲ. ಹೀಗೆ ಎರಡು ಅಕ್ಷರಗಳ ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಮಕ್ಕಳೇ, ಗಮನವಿಟ್ಟು ಕೇಳಿ, ಅರ್ಥ ಆಗ್ತಿದೆ ಅಲ್ವಾ? ಎರಡು ಅಕ್ಷರಗಳ ಯಾವ ಕಾಲ ವಿಳಂಬವೂ ಇಲ್ಲದೆ, ವಿಳಂಬ ಅಂದರೆ ಲೇಟ್ ಮಾಡೋದು, ತಡ ಮಾಡೋದು, ಯಾವ ತಡ ಆಗ್ದಂಗೆ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಕೆಲವು ಉದಾಹರಣೆಗಳನ್ನು ಗಮನಿಸಿ. ಪದ ಪದ ಸಂಧಿ ರೂಪ ನೋಡಿ. ಅವನ ಪ್ಲಸ್ ಅಂಗಡಿ ಅವನಂಗಡಿ, ಅವನ ಅಂಗಡಿ ಅಂತ ಹೇಳಲ್ಲ ಅಲ್ವಾ? ನೋಡಿ, ಅವನ ಪ್ಲಸ್ ಅಂಗಡಿ ಅವನಂಗಡಿ ಅಂತಾನೆ ಹೇಳ್ತೀವಿ, ಅತ್ ಅದನ್ನ ಕೂಡಿಸಿಯೇ ಹೇಳ್ತೀವಿ ಅಲ್ವಾ? ಕುಲ ಪ್ಲಸ್ ಅನ್ನು ಕುಲವನ್ನು, ಕುಲ ಅನ್ನು ಅಂತ ಹೇಳಲ್ಲ, ಕುಲವನ್ನು. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಬೆಟ್ಟ ತಾವರೆ ಅಂತ ಹೇಳಲ್ಲ, ಬೆಟ್ಟದಾವರೆ ಅಂತ ಹೇಳ್ತೀವಿ. ಮಳೆ ಪ್ಲಸ್ ಕಾಲ ಮಳೆಗಾಲ, ಮಳೆಕಾಲ ಅಂತ ಹೇಳಲ್ಲ. ಹೀಗೆ ಎರಡು ಅಕ್ಷರಗಳ ಇಲ್ಲಿ ಈ ಅಕ್ಷರ ಅಕ್ಷರ ಕಾಲ ವಿಳಂಬವೂ ಇಲ್ಲದೆ, ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಅರ್ಥ ಆಯ್ತಲ್ವಾ ಮಕ್ಕಳೇ? ಹೀಗೆ ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಅಕ್ಷರ ಒಂದು ಲೋಪವಾಗಬಹುದು, ಇನ್ನೊಂದು ಆಗಮಿಸಬಹುದು, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರಬಹುದು. ಇದನ್ನು ಸಂಧಿ ಕಾರ್ಯ ಎನ್ನುವರು. ಮಕ್ಕಳೇ ಗಮನವಿಟ್ಟು ಕೇಳಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಶಬ್ದ ಇದೆ, ಇದು ನೋಡಿ ಮಾತನ್ನು ಅಂತ ಇದೆ. ಮಾತು ಪ್ಲಸ್ ಅನ್ನು ಮಾತನ್ನು. ಓಕೆ, ಇಲ್ಲಿ ನೋಡಿ ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಇಲ್ಲಿ ಮಾತು ಅನ್ನೋದು ಒಂದು ಪದ, ಅನ್ನು ಅನ್ನೋದು ಇನ್ನೊಂದು ಪದ. ಪೂರ್ವ ಪದದ ಅಂತ್ಯದಲ್ಲಿ, ಅಂತ್ಯ ಅಂದ್ರೆ ಕೊನೆ, ಇದು ಪೂರ್ವ ಪದ, ಮಾತು ಅನ್ನೋದು ಪೂರ್ವ ಪದ. ಪೂರ್ವ ಪದದ ಕೊನೆಯಲ್ಲಿ ಮಾತು ತ ಪ್ಲಸ್ ಉ ಉ ಬಂದಿದೆ ಅಲ್ವಾ? ಮತ್ತು ಉತ್ತರ ಪದದ ಆದಿಯಲ್ಲಿ, ಇದು ಉತ್ತರ ಪದ, ಆದಿ ಅಂದ್ರೆ ಪ್ರಾರಂಭ, ಉತ್ತರ ಪದದ ಪ್ರಾರಂಭದಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಯಾವ ಥರ? ಅಕ್ಷರ ಒಂದು ಲೋಪವಾಗೋದು, ಲೋಪವಾಗೋದು ಅಂದರೆ ಬಿಟ್ಟೋಗೋದು. ಇಲ್ಲಿ ನೋಡಿ ಮಾತು ಪ್ಲಸ್ ಅನ್ನು ಮಾತನ್ನು, ಇಲ್ಲಿ ಹೂ ಬರದೇ ಇಲ್ಲ, ಮಾತನ್ನು ಅಂತ ಹೇಳ್ತೀವಿ ಅಲ್ವಾ? ಅಂದರೆ ಹೂ ಲೋಪವಾಗುತ್ತೆ, ಅಂದರೆ ಬಿಟ್ಟೋಗುತ್ತೆ. ಅಥವಾ ಇನ್ನೊಂದು ಆಗಮಿಸಬಹುದು, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಮಳೆ ಪ್ಲಸ್ ಕಾಲ, ಮಳೆಗಾಲ, ಕ ಹೋಗಿ ಗ ಬಂದಿದೆ ಅಲ್ವಾ? ಬೇರೆ ಅಕ್ಷರ. ಇದನ್ನು ಸಂಧಿ ಕಾರ್ಯ ಎನ್ನುವರು. ಅರ್ಥ ಆಗ್ತಿದೆಯಲ್ಲ ಮಕ್ಕಳೇ? ಇದು ಮಾತು ಅನ್ನೋದು ಪೂರ್ವ ಪದ, ಅನ್ನು ಅನ್ನೋದು ಉತ್ತರ ಪದ, ಸಂಧಿ ಕಾರ್ಯ ಮಾತನ್ನು ಅಲ್ವಾ? ಒಂದು ಪೂರ್ವ ಪದದ ಅಂತ್ಯದಲ್ಲಿ ಕೊನೆಯಲ್ಲಿ, ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯ ನಡೆಯುತ್ತೆ. ಏನು? ಅಕ್ಷರ ಒಂದು ಬಿಟ್ಟು ಹೋಗೋದು ಅಥವಾ ಇನ್ನೊಂದು ಆಗಮಿಸೋದು, ಯಾಕಾರಾಗಮ ವಕಾರಾಗಮ ಸಂಧಿ ಅಂತ ಹೇಳ್ತೀವಿ ಅಲ್ವಾ? ಈಗ ಇಲ್ಲಿ ನೋಡಿ, ಕುಲ ಪ್ಲಸ್ ಅನ್ನು ಕುಲವನ್ನು ಇದೆ ನೋಡಿ, ಇಲ್ಲಿ ವ ಆಗಮಿಸಿದೆ, ಇದು ವಕಾರಾಗಮ ಸಂಧಿ. ಒನ್ ಅಥವಾ ಅಕ್ಷರ ಒಂದು ಲೋಪವಾಗೋದು, ಇನ್ನೊಂದು ಆಗಮಿಸಬಹುದು, ಅಥವಾ ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆ ಅಕ್ಷರ ಬರುವುದು, ಆದೇಶ ಸಂಧಿಯಲ್ಲಿ ಬರುತ್ತೆ ನೋಡಿ. ಬೇರೆ ಅಕ್ಷರ, ಮಳೆ ಪ್ಲಸ್ ಕಾಲ, ಮಳೆಗಾಲ, ಕ ಹೋಗಿ ಗ ಬಂದಿದೆ. ಓಕೆ, ಇದನ್ನು ಸಂಧಿ ಕಾರ್ಯ ಎನ್ನುವರು. ಸಂಧಿಯ ವಿವಿಧ ಪ್ರಕಾರಗಳ ಬಗ್ಗೆ ಮುಂದಿನ ಪಾಠದಲ್ಲಿ ತಿಳಿದುಕೊಳ್ಳೋಣ. ಅರ್ಥ ಆಗಿದೆ ಅಲ್ಲ ಮಕ್ಕಳೇ? ಭಾಷಾಭ್ಯಾಸ ನೋಡೋಣ.
ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಸಂಧಿ ಎಂದರೇನು? ಒಂದು ಉದಾಹರಣೆ ಕೊಡಿ. ಉತ್ತರ: ಎರಡು ಅಕ್ಷರಗಳ ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆ, ಇವನ ಪ್ಲಸ್ ಊರು ಇವನೂರು. ಎರಡನೇ, ಸಂಧಿ ಕಾರ್ಯ ಎಂದರೇನು? ಕಾರ್ಯ ಅಂದರೆ ಕೆಲಸ. ಉತ್ತರ: ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಅಕ್ಷರ ಒಂದು ಲೋಪವಾಗಬಹುದು, ಅಥವಾ ಇನ್ನೊಂದು ಆಗಮಿಸಬಹುದು, ಅಥವಾ ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯೇ ಅಕ್ಷರ ಬರಬಹುದು. ಇದನ್ನು ಸಂಧಿ ಕಾರ್ಯ ಎನ್ನುವರು. ಮೂರು, ತೆನೆ ಪ್ಲಸ್ ಅನ್ನು, ಇದರಲ್ಲಿ ಪೂರ್ವ ಪದ ಉತ್ತರ ಪದ ಯಾವುದು ತಿಳಿಸಿರಿ. ಇದರಲ್ಲಿ ನಡೆದ ಸಂಧಿ ಕಾರ್ಯವನ್ನು ಬರೆಯಿರಿ. ನೋಡಿ, ತೆನೆ ತೆನೆ ಅನ್ನೋದು ಪೂರ್ವ ಪದ, ಓಕೆ, ಅನ್ನು ಅನ್ನು ಅನ್ನೋದು ಉತ್ತರ ಪದ. ತೆನೆ ಪ್ಲಸ್ ಅನ್ನು ತೆನೆಯನ್ನು ಸಂಧಿ ಕಾರ್ಯ. ಇದು ತೆನೆ ಪೂರ್ವ ಪದ, ಅನ್ನು ಉತ್ತರ ಪದ, ತೆನೆಯನ್ನು ಸಂಧಿಕಾರ. ಇದರಲ್ಲಿ ಏನು ಸಂಧಿ ಕಾರ್ಯ ಆಗಿದೆ? ತೆನೆ ಅನ್ನು ಇಲ್ಲೇನಾಗಿದೆ? ಇಲ್ಲಿ ಎ ಪ್ಲಸ್ ಆ, ಇದರಲ್ಲಿ ಯ ಅಕ್ಷರ ಹೊಸದಾಗಿ ಆಗಮಿಸಿದೆ. ಇಲ್ಲಿ ನೋಡಿ, ತೆನೆ ನ ಪ್ಲಸ್ ಎ, ಎ ಇದೆ ಪೂರ್ವ ಪದದ ಅಂತ್ಯದಲ್ಲಿ, ಉತ್ತರ ಪದದಲ್ಲಿ ಆ ಇದೆ. ಬಟ್ ಎ ಕೂಡಿಸಿ ಬರೆಯುವಾಗ ತೆನೆಯನ್ನು ಯ ಬಂದಿದೆ. ಓಕೆ, ಇದರಲ್ಲಿ ಯಾ ಅಕ್ಷರ ಹೊಸದಾಗಿ ಆಗಮಿಸಿದೆ. ಆದ್ದರಿಂದ ಇದು ಯಕಾರಾಗಮ ಸಂಧಿ. ನಾಲ್ಕು, ಈ ಪದಗಳನ್ನು ಬಿಡಿಸಿ ಬರೆಯಿರಿ, ಸಂಧಿ ಕಾರ್ಯ ಹೇಳಿರಿ. ಸಕ್ಕರೆಯಾಯಿತು, ಕೆಟ್ಟವಳೇನು, ದುಃಖಿತನಾದನು. ನೋಡಿ, ಫಸ್ಟಿಗೆ ಬರೋದು ಪೂರ್ವ ಪದ, ಎರಡನೇದು ಉತ್ತರ ಪದ, ಸಂಧಿ ಕಾರ್ಯ. ಒಂದೇ ನೋಡೋಣ. ಸಕ್ಕರೆ ಪ್ಲಸ್ ಆಯಿತು, ಸಕ್ಕರೆಯಾಯಿತು. ಇಲ್ಲಿ ಸಕ್ಕರೆ ಪು ಇದು ಪೂರ್ವ ಪದ, ಪೂರ್ವ ಪದದ ಅಂತ್ಯದಲ್ಲಿ ಸಕ್ಕರೆ ಎ ಇದೆ, ಉತ್ತರ ಪದದ ಆದಿಯಲ್ಲಿ ಆ ಇದೆ. ಆದರೆ ಸಂಧಿ ಕಾರ್ಯ ಏನಾಗಿದೆ? ಇಲ್ಲಿ ಲೋಪ ಆಗಿಲ್ಲ ಅಲ್ವಾ? ಏನಾಗಿದೆ? ಇನ್ನೊಂದು ಅಕ್ಷರ ಆಗಮವಾಗಿದೆ. ಯಾವುದು? ಯ ಆಗಿದೆ. ಅದಕ್ಕೆ ಇದು ಯಾಕಾರಾಗಮ ಸಂಧಿ. ಇಲ್ಲಿ ಇನ್ನೊಂದು ಅಕ್ಷರ ಹೊಸದಾಗಿ ಬಂದಿದೆ ಅಲ್ವಾ? ಇಲ್ಲಿ ಲೋಪನೂ ಆಗಿಲ್ಲ ಅಥವಾ ಬೇರೆ ಅಕ್ಷರ ಬಂದಿಲ್ಲ, ಇಲ್ಲಿ ಇನ್ನೊಂದು ಅಕ್ಷರ ಬಂದಿದೆ, ಯ, ಯಕಾರಾಗಮ ಸಂಧಿ. ಎರಡನೇ, ಕೆಟ್ಟವಳು ಪ್ಲಸ್ ಏನು, ಕೆಟ್ಟವಳೇನು. ಕೆಟ್ಟವಳು ಪೂರ್ವ ಪದ, ಏನು ಉತ್ತರ ಪದ, ಕೆಟ್ಟವಳೇನು ಸಂಧಿಕಾರ. ಇಲ್ಲೇನಾಗಿದೆ? ಕೆಟ್ಟವಳು ಊ ಪೂರ್ವ ಪದದ ಅಂತ್ಯದಲ್ಲಿ ಊ, ಉತ್ತರ ಪದದ ಆದಿಯಲ್ಲಿ ಎ, ಇಲ್ಲಿ ಊ ಲೋಪವಾಗಿದೆ ನೋಡಿ. ಕೆಟ್ಟವಳೇನು ಅನ್ನಲ್ಲ, ಕೆಟ್ಟವಳೇನು, ಇಲ್ಲಿ ಊ ಬಿಟ್ಟೋಗಿದೆ ಅಲ್ವಾ? ಇದು ಲೋಪಸಂಧಿ. ಮೂರನೇದು ದುಃಖಿತನು ಪ್ಲಸ್ ಆದನು ದುಃಖಿತನಾದನು, ಲೋಪಸಂಧಿ. ದುಃಖಿತನು ಪೂರ್ವಪದ, ಪೂರ್ವಪದದ ಆದಿಯಲ್ಲಿ ಊ ಬಂದಿದೆ, ಆದನು ಉತ್ತರ ಪದ, ಉತ್ತರ ಪದದ ಅಂತ್ಯದಲ್ಲಿ ಆ ಇದೆ, ಕೂಡಿಸಿ ಬರೆದ್ರೆ ಏನಾಗುತ್ತೆ? ದುಃಖಿತನಾದನು. ಇಲ್ಲೇನಾಗಿದೆ? ಊ ಲೋಪವಾಗಿದೆ, ಆದ್ದರಿಂದ ಇದು ಲೋಪಸಂಧಿ. ಅಂದರೆ ಪೂರ್ವ ಪದದ ಕೊನೆ ಅಕ್ಷರ ಬಿಟ್ಟೋದ್ರೆ ಅದು ಲೋಪಸಂಧಿ ಆಗುತ್ತೆ. ಅರ್ಥ ಆಗಿದೆ ಅಲ್ವಾ ಮಕ್ಕಳೇ? ಎಲ್ಲರೂ ಕನ್ನಡ ನೋಟ್ಸನ್ನು ಕಂಪ್ಲೀಟ್ ಮಾಡಿ. ಅಕ್ಷರಗಳನ್ನು ದುಂಡಾಗಿ ತಪ್ಪಿಲ್ಲದಂತೆ ನೀಟಾಗಿ ಬರೆಯಿರಿ. ಕನ್ನಡ ಸಂಖ್ಯೆಗಳನ್ನು ಬರೆಯಿರಿ.
ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ. ದೇವರ ಕೃಪೆ ಸದಾ ನಮ್ಮೆಲ್ಲರ ಮೇಲಿರಲಿ.